ವಿಡಿಯೋ ನೋಡ್ತಾ ಇರೋರಲ್ಲಿ ಒಂದು ವಿನಂತಿ ಏನಂದರೆ, ವಿಡಿಯೋವನ್ನು ಸ್ಕಿಪ್ ಮಾಡದೆ ಫಾರ್ವರ್ಡ್ ಮಾಡದೆ ಸಂಪೂರ್ಣವಾಗಿ ಮೊದಲಿಂದ ಕೊನೆಯವರೆಗೂ ನೋಡಬೇಕಿರತ್ತೆ. ಆಗಲೇ ನಿಮಗೆ Karungali ಎಷ್ಟು ಥರ ಇದೆ, ಯಾವ್ಯಾವ ಥರ ಇದೆ, ಎಷ್ಟು ಅಳತೆಯಲ್ಲಿದೆ, ಎಷ್ಟೆಷ್ಟು ಬೆಲೆಗಳಾಗತ್ತೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಅರ್ಧಂಬರ್ಧ ನೋಡಿ ಸುಮ್ಮನೆ ಫೋನುಗಳು ಮಾಡಿ ಬೆಲೆ ಎಷ್ಟು ಬೆಲೆ ಎಷ್ಟು ಅಂತ ದಯವಿಟ್ಟು ಕೇಳಬೇಡಿ, ಸಂಪೂರ್ಣವಾಗಿ ನೋಡಿ.
ಇದು ಸಿಕ್ಸ್ ಎಮ್ ಎಮ್ ಮಾಲೆ, ಸಿಕ್ಸ್ ಎಮ್ ಎಮ್ Karungali ಮಾಲೆ. ಇದು ಲೆಂತ್ ತುಂಬ ಚಿಕ್ಕದು ಬರುತ್ತೆ. ಮ್ಯಾಕ್ಸಿಮಮ್ ಇದು ಹದಿನೈದರಿಂದ ಹದಿನಾರು ವರ್ಷ ಒಳಗಡೆ ಇರುವಂಥ ಮಕ್ಕಳಿಗಷ್ಟೇ ಆಗುತ್ತೆ. ನಾವು ಬಹಳಷ್ಟು ಜನ ಕೇಳ್ತಾ ಇರ್ತೀವಿ ನಮ್ಮ ಹತ್ರ ಎನ್ಕ್ವೈರಿ ಮಾಡೋರಿಗೆ, ಇದು ದೊಡ್ಡವ್ರಿಗೆ ಆಗಲ್ಲ ಅಂತ. ಆದರೂ ಇದನ್ನೇ ತರಿಸ್ಕೊತಿರ್ತಾರೆ. ನೋಡ್ಬೋದು ನೀವು, ಹನ್ನೊಂದು ಇಂಚಿದೆ, ಅಂದರೆ ನಿಮಗೆ ಇಪ್ಪತ್ತೆರಡು ಇಂಚು ಸುತ್ತಳತೆ ಬರುತ್ತೆ ಅಷ್ಟೇ. ತಲೆ ಸ್ವಲ್ಪ ದಪ್ಪದಿತ್ತು ಅಂದರೆ ದೊಡ್ಡವ್ರಿಗಾಗಲಿ ಲೇಡೀಸ್ಗಾಗಲಿ ತಲೆ ಇಡಿಸೋದಿಲ್ಲ. ಅದಕ್ಕೆ ಇದನ್ನ ನಾವು ಮ್ಯಾಕ್ಸಿಮಮ್ ಹದಿನೆಂಟು ವರ್ಷದ ಒಳಗಡೆ ಇರೋ ಮಕ್ಕಳಿಗಷ್ಟೇ ನಾವು ಇದನ್ನು ಸಜೆಸ್ಟ್ ಮಾಡ್ತೀವಿ. ಇದರ ಬೆಲೆ ಎಂಟುನೂರ ಒಂದು ರೂಪಾಯಿ ಆಗಿರುತ್ತೆ. ಸರ್ಟಿಫಿಕೇಟ್ ಬರುತ್ತೆ, ಜೊತೆಗೆ ಗುರುಗಳ ಕಡೆಯಿಂದ ಪೂಜಾ ಸಂಕಲ್ಪವನ್ನು ಮಾಡಿಸಿ ಕಳಿಸ್ಕೊಡ್ತೀವಿ. ಇದು ಏಯ್ಟ್ ಎಮ್ ಎಮ್ Karungali ಮಾಲೆ ವಿತ್ ಸರ್ಟಿಫಿಕೇಟ್ ಬರುತ್ತೆ. ಇದೇ ಸರ್ಟಿಫಿಕೇಟ್ ನೀವು ನೋಡ್ತಾ ಇರುವಂಥದ್ದೇ ಏಯ್ಟ್ ಎಮ್ ಎಮ್ ಮಾಲೆ. ಇದು ಎಲ್ಲರಿಗೂ ಆಗುತ್ತೆ, ದೊಡ್ಡವ್ರಿಗೆ, ಗಂಡಸರಿಗೆ, ಹೆಣ್ಮಕ್ಳಿಗೆ, ವಯಸ್ಸಾದವ್ರಿಗೆ, ಎಲ್ಲರಿಗೂ. ನಮಗೆ ಮೀಡಿಯಮ್ ಸೈಜ್ ಬೇಕು ಮೇಡಮ್, ಮೀಡಿಯಮ್ ಸೈಜ್ ಇದ್ದರೆ ನಮ್ಗೆ ಓಕೆ ಆಗುತ್ತೆ, ಕೆಲ್ಸಕ್ಕೆ ಹೋಗ್ತೀವಿ, ಹೊರಗಡೆ ಹೆಚ್ಚಿಗೆ ಕಾಣಬಾರ್ದು, ಆ ಥರ ಇರೋರು ಈ ಏಯ್ಟ್ ಎಮ್ ಎಮ್ ಮಾಲೆನ ಹಾಕ್ಕೋಬೋದು. ಇದು ಮ್ಯಾಕ್ಸಿಮಮ್ ನಿಮಗೆ ಸುತ್ತಳತೆ ಬಂದು ನೋಡ್ಬೋದು ನೀವು, ಮೂವತ್ತು ಇಂಚು ಸುತ್ತಳತೆ ಬರುತ್ತೆ. ಇದು ಇದರ ಬೆಲೆ ಬಂದು ಸಾವಿರದ ನೂರ ಒಂದು ರೂಪಾಯಿ ಆಗುತ್ತೆ, ಇದು ಪೂಜಾ ಸಂಕಲ್ಪ ಎಲ್ಲವೂ ಸೇರಿ. ಇದು ಟೆನ್ ಎಮ್ ಎಮ್ ಮಾಲೆ ನೋಡಿ, ಎಷ್ಟು ಪ್ರೀಮಿಯಂ ಕ್ವಾಲಿಟಿ ಇದೆ ಅಂತ. ನಮಗೆ ತುಂಬ ತುಂಬ ಜನ ಹೊರಗಡೆ ಕೊಂಡ್ಕೊಂಡು ಬಂದು ತೋರಿಸ್ತಿರ್ತಾರೆ, ಮಾಲೆ ಒಂದು ಚೆನ್ನಾಗಿರೋದಿಲ್ಲ. ಸೊ ನೋಡಿ, ತುಂಬ ಪ್ರೀಮಿಯಂ ಕ್ವಾಲಿಟಿ ಇದೆ. ಇದರ ಸುತ್ತಳತೆ ಬಂದು ನಿಮಗೆ ನಲವತ್ತು ಇಂಚು ಸುತ್ತಳತೆ ಬರುತ್ತೆ. ಎಲ್ಲರೂ ಹಾಕ್ಕೋಬೋದು. ನಮಗೆ ಸ್ವಲ್ಪ ದೊಡ್ಡದಾಗಿ ಚೆನ್ನಾಗಿ ಕಾಣಬೇಕು ಅಂತ ಇರೋರು ಈ ಟೆನ್ ಎಮ್ ಎಮ್ ಮಾಲೆಯನ್ನು ತೊಗೋಬೋದು. ಇದರ ಬೆಲೆ ಸಾವಿರದ ಆರುನೂರ ಒಂದು ರೂಪಾಯಿ. ಇದನ್ನು ಕೊಂಡ್ಕೊಂಡ್ರೆ ಒಂದು ಕೈಕಂಕಣವೂ ಸಹ ಉಚಿತವಾಗಿ ಸಿಗುತ್ತೆ. ಇದು ಟ್ವೆಲ್ ಎಮ್ ಎಮ್ ಮಾಲೆ, ಟ್ವೆಲ್ ಎಮ್ ಎಮ್ Karungali ಮಾಲೆ. ಇದು ಮಣಿ ತುಂಬ ದೊಡ್ಡದಾಗಿ ಬರುತ್ತೆ, ನೋಡ್ಬೋದು. ತುಂಬ ಚೆನ್ನಾಗಿ ಒಳ್ಳೆ ಪ್ರೀಮಿಯಂ ಕ್ವಾಲಿಟಿ ಇರುವಂಥ Karungali ಮಾಲೆಗಳು. ಇದರ ಸುತ್ತಳತೆ ಬಂದು ನಿಮಗೆ ನಲವತ್ತೈದು ಇಂಚುವರೆಗೂ ಸುತ್ತಳತೆ ಬರುತ್ತೆ. ತುಂಬ ಒಳ್ಳೆ ಪ್ರೀಮಿಯಂ ಕ್ವಾಲಿಟಿ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ Karungali, Original Karungali ಮಾಲೆ ವಿತ್ ಸರ್ಟಿಫಿಕೇಟ್ ಒಂದಿಗೆ. ಈ ಮಾಲೆಯ ಬೆಲೆ ಬಂದು ಎರಡು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆಗಿರುತ್ತೆ. ಬೆಳ್ಳಿಯಲ್ಲಿ ಪ್ಯೂರ್ ಬೆಳ್ಳಿ ಕಂಬಿಯಲ್ಲಿ ಸುತ್ತಿರುವಂತಹ ಸಿಕ್ಸ್ ಎಮ್ ಎಮ್ Karungali ಮಾಲೆ ಇದು. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಒಳ್ಳೆ ಪ್ರೀಮಿಯಂ ಕ್ವಾಲಿಟಿ ಇರುವಂಥ ಮಣಿಗಳನ್ನೇ ಹಾಕಿ ಸುತ್ತಿರ್ತೀವಿ. ಇದರಲ್ಲಿ ಐವತ್ನಾಲ್ಕು ಮಣಿಗಳು ಬರುತ್ತೆ.
ಐವತ್ನಾಲ್ಕು ಮಣಿ ಇರುವಂತಹ Karungali ಮಾಲೆ. ಇದರ ಸುತ್ತಳತೆ ಬಂದು ನೋಡ್ಬೋದು, ಇದರ ಸುತ್ತಳತೆ ನಿಮಗೆ ಇಪ್ಪತ್ತೈದರಿಂದ ಇಪ್ಪತ್ತಾರು ಇಂಚುವರೆಗೂ ಬರುತ್ತೆ. ಇದು ಸಹ ಎಲ್ಲರಿಗೂ ಆಗುತ್ತೆ. ಆಲ್ಮೋಸ್ಟ್ ಎದೆ ಭಾಗದಿಂದ ಸ್ವಲ್ಪ ಮೇಲ್ಭಾಗದವರೆಗೂ ಬರುತ್ತೆ ಅಷ್ಟೇ. ಹೆಣ್ಮಕ್ಳು ಗಂಡಸರು ಎಲ್ಲರೂ ಹಾಕ್ಕೋಬೋದು. ನೀವು ನೋಡಿ ಎಷ್ಟು ಚೆನ್ನಾಗಿ ಒಳ್ಳೆ ಪ್ಯೂರ್ ಬೆಳ್ಳಿಯಲ್ಲಿ ಸುತ್ತಿಸಿದ್ದೀವಿ ಅಂತ. ಇದರ ಬೆಲೆ ಮೂರು ಸಾವಿರದ ಆರುನೂರ ಒಂದು ರೂಪಾಯಿ ಆಗುತ್ತೆ. ನೀವಿಲ್ಲಿ ನೋಡ್ತಾ ಇರುವಂಥದ್ದು ಏಯ್ಟ್ ಎಮ್ ಎಮ್ ಮಣಿಗಳಿಂದ ಸುತ್ತಿಸಿರುವಂಥ ಶುದ್ಧ ಬೆಳ್ಳಿಯಲ್ಲಿ ಸುತ್ತಿಸಿರುವಂತಹ Karungali ಮಾಲೆ. ನೀವು ಆಲ್ಮೋಸ್ಟ್ ಇಷ್ಟು ದಿವಸದಿಂದ ನಮ್ಮ ಕ್ಯಾಟ್ಲಾಗಲ್ಲಿ ನೋಡಿರ್ತೀರ, ಇದಕ್ಕೆ ಬೆಳ್ಳಿ ಚಿಪ್ಪುಗಳನ್ನು ಹಾಕಿರ್ತೇವೆ ಏಯ್ಟ್ ಎಮ್ ಎಮ್ಗೆ. ಸೊ ಈಗ ಪ್ಲೈನಲ್ಲಿ ಸಹ ಅವೈಲೇಬಲ್ ಇದೆ. ಇದು ನಿಮಗೆ ಐವತ್ನಾಲ್ಕು ಮಣಿಗಳಿರುತ್ತೆ. ಒಳ್ಳೆ ಕ್ವಾಲಿಟಿ ಇರುವಂತಹ, ನೋಡಿ ಒಳ್ಳೆ ಎಕ್ಸ್ಪರ್ಟ್ ಕ್ವಾಲಿಟಿ ಇರುವಂಥ ಮಣಿಗಳನ್ನೇ ಹಾಕಿ ಸುತ್ತಿಸಿದ್ದೀವಿ. ಐವತ್ನಾಲ್ಕು ಮಣಿ ಇರುವಂಥದ್ದು ಶುದ್ಧ ಬೆಳ್ಳಿ ಕಂಬಿಯಲ್ಲಿ ಸುತ್ತಿಸಿರುವಂತಹ ಈ ಮಣಿ ನಿಮಗೆ ಇಪ್ಪತ್ತೆಂಟು ಇಂಚುಗಳ ಸುತ್ತಳತೆ ಬರುತ್ತೆ. ನಾಲ್ಕು ಸಾವಿರದ ನೂರ ಒಂದು ರೂಪಾಯಿ ಇದಕ್ಕೆ ಆಗುತ್ತೆ. ಶುದ್ಧ ಬೆಳ್ಳಿಯಲ್ಲಿ, ಶುದ್ಧ ಬೆಳ್ಳಿಯ ಕಂಬಿಯಲ್ಲಿ ಸುತ್ತಿಸಿರುವಂತಹ ಪ್ಲೈನ್ Karungali ಮಾಲೆ. ನೀವಿಲ್ಲಿ ನೋಡ್ತಾ ಇರುವಂಥದ್ದು ಏಯ್ಟ್ ಎಮ್ ಎಮ್ ಮಣಿಗಳ ಬೆಳ್ಳಿಯ ಮಾಲೆ. ಬೆಳ್ಳಿಯ ಚಿಪ್ಪುಗಳು ಹಾಕಿರ್ತೇವೆ. ಬೆಳ್ಳಿಯ ಚಿಪ್ಪುಗಳನ್ನು ಹಾಕಿ ಮಾಡಿಸಿರುವಂಥ ಏಯ್ಟ್ ಎಮ್ ಎಮ್ನ ಬೆಳ್ಳಿಯ ಮಾಲೆ. ಐವತ್ನಾಲ್ಕು ಮಣಿಗಳು ಬರುತ್ತೆ ಇದರಲ್ಲಿ. ತುಂಬ ಒಳ್ಳೆ ಶುದ್ಧ ಬೆಳ್ಳಿಯಲ್ಲಿ ನಾವು ಸುತ್ತಿಸಿರ್ತೀವಿ ಇದನ್ನು. ನೀವು ನೋಡ್ಬೋದು, ಈ ಮಾರ್ಕೆಟಲ್ಲೆಲ್ಲ ಜರ್ಮನ್ ಸಿಲ್ವರು ಅಂತ ಮಾರ್ತಾರೆ, ಇದು ಆ ಥರದ್ದಲ್ಲ. ಪ್ಯೂರ್ ಬೆಳ್ಳಿಯಲ್ಲಿ ನಾವು ಇದನ್ನು ಮಾಡಿಸಿರ್ತೀವಿ. ಬೆಳ್ಳಿಯ ಹೂಗಳನ್ನು ಹಾಕಿ ಬೆಳ್ಳಿಯ ಕಂಬಿಯಲ್ಲಿ ಸುತ್ತಿಸಿರ್ತೀವಿ. ಇದು ಅಷ್ಟೇ ಎಲ್ಲರಿಗೂ ಆಗತ್ತೆ. ಮ್ಯಾಕ್ಸಿಮಮ್ ಇದು ಇಪ್ಪತ್ತ ಎಂಟು ಇಂಚುಗಳ ಸುತ್ತಳತೆ ಬರುತ್ತೆ, ಹಾಗಾಗಿ ಎಲ್ಲರಿಗೂ ಆಗುತ್ತೆ. ಒಳ್ಳೆ ರಿಚ್ ಲುಕ್ಕನ್ನು ಕೊಡುತ್ತೆ. ಏಯ್ಟ್ ಎಮ್ ಎಮ್ ಐವತ್ನಾಲ್ಕು ಮಣಿಗಳಿಂದ ಮಾಡಿಸಿರುವಂತಹ ಈ ಬೆಳ್ಳಿಯ ಮಾಲೆ ಐದು ಸಾವಿರದ ನೂರ ಒಂದು ರೂಪಾಯಿ ಆಗುತ್ತೆ. ಮತ್ತು ಇದು ಟೆನ್ ಎಮ್ ಎಮ್ ಮಾಲೆಗಳಲ್ಲಿ ಸುತ್ತಿಸಿರುವಂತಹ ಬೆಳ್ಳಿಯ Karungali ಮಾಲೆ. ಶುದ್ಧ ಬೆಳ್ಳಿಯ ಚಿಪ್ಪುಗಳನ್ನು ಹಾಕಿ ಶುದ್ಧ ಬೆಳ್ಳಿಯ ಕಂಬಿಯಲ್ಲಿ ಇದನ್ನು ಸುತ್ತಿಸಿರ್ತೀವಿ. ಪ್ರೀಮಿಯಂ ಕ್ವಾಲಿಟಿ Karungali ಬೀಡ್ಸ್ಗಳಿಂದ ಶುದ್ಧ ಬೆಳ್ಳಿಯಲ್ಲಿ ಶುದ್ಧ ಬೆಳ್ಳಿಯ ಚಿಪ್ಪುಗಳನ್ನು ಹಾಕಿ ನಾವು ಈ ಒಂದು Karungali ಮಾಲೆಯನ್ನು ರೆಡಿ ಮಾಡಿಸಿರ್ತೇವೆ. ನೀವು ನೋಡ್ಬೋದು, ತುಂಬ ಚೆನ್ನಾಗಿದೆ. ಎಲ್ಲರೂ ಹಾಕ್ಕೋಬೋದು. ಹಾಕ್ಕೊಂಡವ್ರಿಗಂತೂ ಒಳ್ಳೆ ರಿಚ್ ಲುಕ್ಕನ್ನು ಕೊಡುತ್ತೆ. ಯಾಕಂದರೆ ಬೆಳ್ಳಿ ಪ್ಯೂರ್ ಬೆಳ್ಳಿ ಆಗಿರುತ್ತೆ. ಇದು ನಿಮಗೆ ಮೂವತ್ತು ಇಂಚುಗಳ ಸುತ್ತಳತೆ ಬರುತ್ತೆ. ಇದರ ಬೆಲೆ ಆರು ಸಾವಿರದ ನೂರ ಒಂದು ರೂಪಾಯಿ ಆಗುತ್ತೆ.
ಹಾಗೆ ಈಗ ನೀವು ಇಲ್ಲಿ ನೋಡ್ತಾ ಇರುವಂಥದ್ದು ಶುದ್ಧ ಬೆಳ್ಳಿಯಲ್ಲಿ ತಯಾರಿಸಲಾದಂಥ ಕೈಕಂಕಣಗಳು. ಒಂದು ಸಿಕ್ಸ್ ಎಮ್ ಎಮ್ನಲ್ಲಿ ಇರುತ್ತೆ, ಬೆಳ್ಳಿಯ ಚಿಪ್ಪುಗಳನ್ನು ಹಾಕಿ ಮಾಡಿರ್ತೇವೆ. ಮತ್ತೊಂದು ಏಯ್ಟ್ ಎಮ್ ಎಮ್ನ ಬೆಳ್ಳಿಯ ಚಿಪ್ಪುಗಳು ಹಾಕಿ ಮಾಡಿರುವಂತಹ Karungali ಬ್ರಾಸ್ಲೆಟ್ಗಳು. ಸಿಕ್ಸ್ ಎಮ್ ಎಮ್ ಸೈಜ್ ಅನ್ನೋದು ಹೆಣ್ಣು ಮಕ್ಕಳಿಗೆ ತುಂಬ ಚೆನ್ನಾಗಿರುತ್ತೆ, ಹಾಗೆ ಗಂಡು ಮಕ್ಕಳು ಸಹ ಧಾರಣೆ ಮಾಡ್ಬೋದು. ಸಾವಿರದ ಎಂಟುನೂರ ಒಂದು ರೂಪಾಯಿ ಆಗುತ್ತೆ.
ಏಯ್ಟ್ ಎಮ್ ಎಮ್ ಅಳತೆಯ ಬ್ರಾಸ್ಲೆಟ್ ಏನಿದೆ ಅದು ಎರಡು ಸಾವಿರದ ನೂರ ಒಂದು ರೂಪಾಯಿ ಆಗುತ್ತೆ. ಶುದ್ಧ ಬೆಳ್ಳಿಯಲ್ಲಿ ಶುದ್ಧ ಬೆಳ್ಳಿಯ ಚಿಪ್ಪುಗಳನ್ನು ಬಳಸಿ ಈ ಬ್ರಾಸ್ಲೆಟನ್ನು ಮಾಡಲಾಗಿದೆ. ನೀವು ನೋಡ್ಬೋದು, ತುಂಬ ಚೆನ್ನಾಗಿದೆ ನೋಡಲಿಕ್ಕೆ, ಧಾರಣೆ ಮಾಡಲಿಕ್ಕೂ ಸಹ ಅಷ್ಟೇ ಚೆನ್ನಾಗಿರುತ್ತೆ.
Karungali ಕೈಕಂಕಣ ಇದು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಒಳ್ಳೆ ಡಿಸೈನಲ್ಲಿ ಇದನ್ನು ಮಾಡಿಸಿದ್ದೇವೆ ನಾವು. ಈ ಥರ ಡಿಸೈನು ನನಗೆ ಗೊತ್ತಿರೋ ರೀತಿ ಬೇರೆ ಎಲ್ಲೂ ಸಿಗೋದಿಲ್ಲ. ಇದನ್ನು ಮಕ್ಕಳು, ದೊಡ್ಡವರು, ಹೆಣ್ಮಕ್ಳು ಎಲ್ಲರೂ ಧಾರಣೆ ಮಾಡ್ಬೋದು. ಸ್ಟ್ರೆಚಬಲ್ ಇರುತ್ತೆ, ಈ ರೀತಿಯಾಗಿ ಸ್ಟ್ರೆಚಬಲ್ ಇರುತ್ತೆ. ನೋಡ್ಬೋದು ನಿಮ್ಗೆ ಈ ರೀತಿಯ ಮಧ್ಯದಲ್ಲಿ ಒಂದು ಮಣಿ ಇದೆಯಲ್ಲ, ತುಂಬ ಅಟ್ರಾಕ್ಟಿವ್ ಆಗಿ, ತುಂಬ ಡಿಸೈನ್ ಆಗಿ, ತುಂಬ ಚೆನ್ನಾಗಿ ಕಾಣುತ್ತೆ ಇದು. ಇದರ ಬೆಲೆ ನಾನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಇದು eight M M Karungali bracelet. ಇದು ಸಹ ಅಷ್ಟೇ ಒಂದೊಳ್ಳೆ ಯೂನಿಕ್ ಡಿಸೈನಲ್ಲಿ ಬರುತ್ತೆ, ಸ್ಟ್ರೆಚಬಲ್ ಇರುತ್ತೆ. ಎಲ್ಲರಿಗೂ ಆರಾಮಾಗಿ ಕೈಗೆ ಈ ರೀತಿಯಾಗಿ ಹಾಕ್ಕೊಂಡು ತೆಗೆಯೋ ರೀತಿ ಇರುತ್ತೆ. ಸೊ ಇದು ನಂದೇನೆ, ಅದಕ್ಕೆ ಹಾಕ್ಕೊಂಡು ತೆಗೆದಿದ್ದು. ನೋಡ್ಬೋದು ನೀವು, ತುಂಬ ದಿವಸದಿಂದ ಯೂಸ್ ಮಾಡ್ತಿದ್ರು ಸಹ ಅದು ಶೈನಿಂಗ್ ಇರ್ಬೋದು, ಏನೂ ಸಹ ಹೋಗಿಲ್ಲ, ತುಂಬ ಚೆನ್ನಾಗಿದೆ. ಇದರ ಬೆಲೆ ನಿಮಗೆ ಐನೂರ ಐವತ್ತು ರೂಪಾಯಿ ಆಗುತ್ತೆ. ಇದು ನೋಡ್ಬೋದು, ಇದು ten M M Karungali beads ಇರುವಂತಹ Karungali bracelet. ನೋಡ್ಬೋದು ನೀವು, ಮಣಿಯೆಲ್ಲ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಿದೆ. ಇದರ ಬೆಲೆ ಆರುನೂರ ಐವತ್ತು ರೂಪಾಯಿ ಆಗುತ್ತೆ. ದೊಡ್ಡವ್ರಿಗೆ ಸ್ವಲ್ಪ ದೊಡ್ಡದಾಗಿರಬೇಕು ಅನ್ನೋರಿಗೆ ಚೆನ್ನಾಗಿ ಇರುತ್ತೆ. ನೋಡ್ಬೋದು, ಇದು ಲೇಡೀಸ್ಗೆ ಏಯ್ಟ್ ಎಮ್ ಎಮ್ ಬ್ರಾಸ್ಲೆಟ್ ಇದೆಯಲ್ವ, ಈ ರೀತಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಹಾಕ್ಕೊಳ್ಳಿಕ್ಕೆ, ಯೂಸ್ ಮಾಡಲಿಕ್ಕೆಲ್ಲನೂ ತುಂಬ ಹಿಡ್ದಂಗೆ ಅನಿಸೋದಿಲ್ಲ. ಹಾಗಾಗಿ ನಾವೆಲ್ಲರಿಗೂ ಆಲ್ಮೋಸ್ಟ್ ಏಯ್ಟ್ ಎಮ್ ಎಮ್ ಮಾಲೆ ಮತ್ತು ಏಯ್ಟ್ ಎಮ್ ಎಮ್ ಬ್ರಾಸ್ಲೆಟನ್ನೇ ಸೂಚಿಸ್ತೀವಿ ಎಲ್ಲರಿಗೂ. ನಾವು ಬೆಳ್ಳಿಯ ಮಾಲೆಗಳಿಗೆ, ಯಾವ ಬೆಳ್ಳಿಯ ಮಾಲೆಗಳಿಗೂ ಸಹ ಕ್ಯಾಶ್ ಆನ್ ಡೆಲಿವರಿ ಕೊಡೋದಿಲ್ಲ. ಬೆಳ್ಳಿಯ ಮಾಲೆ ಬೇಕು ಅಂದರೆ ಅವರು ಸಂಪೂರ್ಣ ಹಣ ಪಾವತಿ ಮಾಡಲೇಬೇಕಿರುತ್ತೆ. ಬೆಳ್ಳಿಯ ಮಾಲೆಗಳಿಗೆ ಕ್ಯಾಶ್ ಆನ್ ಡೆಲಿವರಿ ಕೊಡೋದಿಲ್ಲ. ಮಾಲೆಗಳಿರ್ಬೋದು, ಬ್ರಾಸ್ಲೆಟ್ಗಳಿರ್ಬೋದು. ತುಂಬ ಜನ ಅರ್ಧ ಪೇಮೆಂಟ್ ಮಾಡ್ತೀವಿ, ಇನ್ನರ್ಧಕ್ಕೆ ಕ್ಯಾಶ್ ಆನ್ ಡೆಲಿವರಿ ಕೊಡಿ ಅಂತಾರೆ. ಆ ಥರ ಎಲ್ಲ ಸದ್ಯಕ್ಕೆ ಆಗೋದಿಲ್ಲ. ಕ್ಯಾಶ್ ಆನ್ ಡೆಲಿವರಿ ಅಂದಾಗ ಫುಲ್ ಪೇಮೆಂಟೇ ನಾವಲ್ಲಿ ತೊಗೋಬೇಕಾಗತ್ತೆ. ಯಾಕಂದರೆ ಎಲ್ಲವೂ ನಾವು ರೆಡಿ ಮಾಡಿಸಿ ಇಟ್ಟಿರೋದಿಲ್ಲ. ಯಾರು ಆರ್ಡ್ರ್ ಮಾಡ್ತಾರೋ ಅವ್ರ ಹೆಸರಿಗೆ ರೆಡಿ ಮಾಡಿಸಿ ಸಪ್ರೇಟಾಗಿ ಒಂದು ಶುದ್ಧಿ ಪೂಜೆ ಮಾಡಿ ನಂತರ ಅವ್ರ ಹೆಸರಲ್ಲಿ ಒಂದು ಸಂಕಲ್ಪ ಮಾಡಿ ಕಳಿಸ್ಕೊಡೋದು ನಡೆಯುತ್ತೆ. ಹಾಗಾಗಿ ಯಾವುದೇ ಥರದ ಬೆಳ್ಳಿಯ ವಸ್ತುಗಳಿಗೆ ನಾವು ಕ್ಯಾಶ್ ಆನ್ ಡೆಲಿವರಿ ಅನ್ನುವಂಥದ್ದು ಕೊಡೋದಿಲ್ಲ. ಉಳಿದಂತೆ ಪ್ಲೈನ್ ಮಾಲೆಗಳಿಗೆ ನಾವು ಕ್ಯಾಶ್ ಆನ್ ಡೆಲಿವರಿಯನ್ನು ಕೊಡೋದು ನಡೆಯುತ್ತೆ. ಏಯ್ಟ್ ಎಮ್ ಎಮ್ ಇರ್ಬೋದು, ಟೆನ್ ಎಮ್ ಎಮ್ ಇರ್ಬೋದು, ಟ್ವೆಲ್ ಎಮ್ ಎಮ್ ಇರ್ಬೋದು, ಅಥವಾ ಸಿಕ್ಸ್ ಎಮ್ ಎಮ್ ಮಾಲೆ, ಯಾವ ಮಾಲೆ ತೊಗೊಂಡ್ರೂ ಸಹ ನಾವು ಕ್ಯಾಶ್ ಆನ್ ಡೆಲಿವರಿ ಕೊಡ್ತೀವಿ. ಅದೇ ರೀತಿಯಾಗಿ ಬ್ರಾಸ್ಲೆಟ್ಗಳಿಗೂ ಸಹ ನಾವು ಕ್ಯಾಶ್ ಆನ್ ಡೆಲಿವರಿಯನ್ನು ಕೊಡ್ತೀವಿ. ಆದರೆ ಕ್ಯಾಶ್ ಆನ್ ಡೆಲಿವರಿಗೆ ಅಂತ ಸಮ್ ಚಾರ್ಜಸನ್ನು ಮಾಡ್ತೀವಿ. ಯಾಕಂತಂದರೆ ಯಾರೇ ಬುಕ್ ಮಾಡಿದ್ರು ಅವ್ರ ಹೆಸರಲ್ಲಿ ಒಂದು ಗುರುಗಳ ಕಡೆಯಿಂದ ನಾವು ಒಂದು ವಿಶೇಷವಾಗಿ ಅವರ ಹೆಸರಲ್ಲಿ ಅವ್ರಿಗೆ ಒಳ್ಳೇದಾಗಲಿ ಅಂತ ಒಂದು ಸಂಕಲ್ಪವನ್ನು ಮಾಡಿ ಕಳಿಸ್ಕೊಡ್ತೀವಿ. ಸೊ ಅದು ನಮ್ಮ ಹತ್ರ ಆಲ್ರೆಡಿ ತೊಗೊಂಡಿರೋರಿಗೆ ತುಂಬ ಜನಕ್ಕೆ ಗೊತ್ತಿದೆ ಯಾವ ರೀತಿ ಇರುತ್ತೆ ನಮ್ಮ ಪ್ರೋಸೆಸ್ಸು ಅಂತೆಲ್ಲನೂ. ಹಾಗಾಗಿ ಆ ಪೂಜಾ ಸಂಕಲ್ಪದ ಚಾರ್ಜಸ್ ಅಂತ ಒನ್ ಫಿಫ್ಟಿ ರುಪೀಸನ್ನು ಮೊದಲೇ ಪೇಮೆಂಟ್ ಮಾಡಿಸ್ಕೊತೀವಿ. ಉಳಿದಂತೆ ಅಲ್ಲಿ ಸಿ ಒ ಡಿ ಕಳಿಸಿದ ಮೇಲೆ ಅವ್ರಿಗೆ ಅಲ್ಲಿ ಏನು ಮಾಲೆ ಬೆಲೆ ಇರುತ್ತೆ, ಕೆಲವೊಂದು ಮಾಲೆ ಸಾವಿರದ ನೂರ ಒಂದಿರುತ್ತೆ, ಕೆಲವೊಂದು ಮಾಲೆ ಸಾವಿರದ ಆರುನೂರ ಒಂದಿರುತ್ತೆ, ಕೆಲವೊಂದು ಮಾಲೆ ಎರಡು ಸಾವಿರದ ಇನ್ನೂರೈವತ್ತಿರುತ್ತೆ. ಇವುಗಳ ಫುಲ್ ಅಮೌಂಟನ್ನು ಡೆಲಿವರಿ ಬಾಯ್ಗೆ ಪೇ ಮಾಡಿ ತೊಗೋಬೇಕಿರುತ್ತೆ.
ನಮ್ಮದು cash on delivery delivery dot com ಅನ್ನೋ ಕೊರಿಯರ್ ಸರ್ವಿಸಿಂದ ಕಳಿಸ್ಕೊಡ್ತೀವಿ. ಅದರ್ವೈಸ್ ಫುಲ್ ಕ್ಯಾಶ್ ಪೇ ಮಾಡಿದ್ರೆ ಪೋಸ್ಟ್ ಅಥವಾ ಪ್ರೊಫೆಷನಲ್ ಕೊರಿಯರಿಂದ ಕಳಿಸ್ಕೊಡ್ತೀವಿ. ಫುಲ್ ಕ್ಯಾಶ್ ಪೇ ಮಾಡಿದ್ರೆ ಯಾವುದೇ ಥರದ ಎಕ್ಸ್ಟ್ರಾ ಚಾರ್ಜಸನ್ನು ನಾವು ಮಾಡೋದಿಲ್ಲ, ಪೂಜಾ ಸಂಕಲ್ಪಕ್ಕಾಗಲಿ ಕೊರಿಯರ್ಗಾಗಲಿ. ಕ್ಯಾಶ್ ಆನ್ ಡೆಲಿವರಿ ಬೇಕು ಅನ್ನೋರಿಗೆ ಮಾತ್ರನೇ ನೂರ ಐವತ್ತು ರೂಪಾಯಿಯನ್ನು ನಾವು ಪೂಜಾ ಸಂಕಲ್ಪದ ಚಾರ್ಜ್ ಅಂತ ಪೇ ಮಾಡಿಸ್ಕೋತೀವಿ. ನಂತರ ಅವರಿಗೆ ಕ್ಯಾಶ್ ಆನ್ ಡೆಲಿವರಿ ಕಳಿಸ್ಕೊಡೋದು ನಡೆಯುತ್ತೆ. ನಿಮಗೆ ಬೇಕಾದರೆ ಇಲ್ಲೇ ಸ್ಕ್ರೀನ್ ಮೇಲೆ ನಮ್ಮ ಫೋನ್ಪೇ, ಗೂಗಲ್ ಪೇ ನಂಬರ್ ಇದೆ, ಕ್ಯೂ ಆರ್ ಕೋಡನ್ನು ಸಹ ನಾವು ಮೆನ್ಷನ್ ಮಾಡ್ತೀವಿ. ನೀವು ಅದಕ್ಕೆ ಸ್ಕ್ಯಾನ್ ಮಾಡಿ ಅಥವಾ ಫೋನ್ಪೇ ಮಾಡಿ. ಒನ್ ಫಿಫ್ಟಿ ಬೇಕಾದ್ರೆ ಒನ್ ಫಿಫ್ಟಿ. ನಾನು ಮಾಲೆಗಳ ಬೆಲೆಗಳನ್ನು ಈಗಾಗಲೇ ನಿಮಗೆಲ್ಲ ಬೆಲೆಗಳನ್ನು ತಿಳಿಸಿದ್ದೀನಿ. ಅದನ್ನು ಸಂಪೂರ್ಣವಾಗಿ ಪೇಮೆಂಟ್ ಮಾಡಿ, ಪೇಮೆಂಟ್ ಮಾಡಿದ ನಂತರ ಅದರ ಸ್ಕ್ರೀನ್ಶಾಟನ್ನು ನಮ್ಮ ವಾಟ್ಸಾಪ್ಗೆ ಕಳಿಸ್ಕೊಟ್ಟು ನಿಮ್ಮ ಹೆಸರು, ನಕ್ಷತ್ರ ಗೊತ್ತಿದ್ದರೆ ನಿಮ್ಮ ಗೋತ್ರ ಎಲ್ಲವನ್ನು ತಿಳಿಸ್ಬೇಕಿರುತ್ತೆ. ಹಾಗೆ ಸಂಪೂರ್ಣ ವಿಳಾಸದೊಂದಿಗೆ ಪಿನ್ ಕೋಡ್ ಸಹ ಇರಬೇಕಿರುತ್ತೆ. ಆ ರೀತಿಯಾಗಿ ನೀವು ಅಡ್ರೆಸ್ಸನ್ನು ಕಳಿಸ್ಕೊಟ್ರೆ ನಿಮ್ಮ ಹೆಸರಲ್ಲಿ ಒಂದು ಸಂಕಲ್ಪವನ್ನು ಮಾಡಿಸಿ ಅಕ್ಷತೆ ಕುಂಕುಮ ಪ್ರಸಾದ ಸಹ ಸಮೇತ ನಿಮಗೆ ಕೊರಿಯರ್ ಮೂಲಕ ನಿಮ್ಮ ವಿಳಾಸಕ್ಕೆ ನಮ್ಮಲ್ಲಿರುವಂತಹ ಎಕ್ಸ್ಪರ್ಟ್ ಕ್ವಾಲಿಟಿ Karungali ಮಾಲೆಗಳನ್ನು ತಲುಪಿಸುವಂಥ ಪ್ರಯತ್ನ ಮಾಡ್ತೇವೆ. Thank you.